ನೋಡಿ, ದೀಪಾವಳಿ ಹಬ್ಬಕ್ಕೆ ಯಾವ ಥರ ತಯಾರಿ ಮಾಡ್ತಾವ್ರೆ ಅಂದರೆ ಮಾದೇಶ್ವರ ಬೆಟ್ಟದಲ್ಲಿ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
Welcome back my YouTube channel guys. ಹೊಸ ವಿಡಿಯೋಗೆ ಸ್ವಾಗತ. ನಾವಿವತ್ತು ಮಾದೇಶ್ವರ ಬೆಟ್ಟದಲ್ಲಿದ್ದೀವಿ. ನೈಟ್ ಏನಾಯಿತು, ಯಾವ ಥರ ಇತ್ತು ಅಂತ ನಿಮಗೆ ತೋರಿಸ್ತೀನಿ. ಇದು ಬನ್ನಿ, ಬೆಳಗಿನ ಜಾವ ನೋಡಿ, ವೆದರ್ ಎಷ್ಟು ಚೆನ್ನಾಗಿದೆ. ನಾವು ಇರೋದು ಜಾಗ ಯಾವುದಪ್ಪ ಅಂದರೆ, ಆಲ್ರೆಡಿ ನಿಮ್ಗೆ ಗೊತ್ತಾಗಿರ್ಬೋದು ಈ ಜಾಗ ಯಾವುದಪ್ಪ ಅಂದರೆ ಸಾಲೂರು ಮಠ ಇದು. ನೋಡಿ, ಭಕ್ತಾದಿಗಳಿಗೊಂದು ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ, ನೀರು ನೀರಿಂದೆಲ್ಲ ಮಖ ತೊಳೆಯೋಕ್ಕೆ. ಬನ್ನಿ, ನಾವು ಇವಾಗ ಫ್ರೆಶ್ ಅಪ್ ಆಗೋಣ. ಬಂದು ಈಗ ರಗ್ಗು ಚಾಪೆ ಇಸ್ಕೊಂಡಿದ್ವಲ್ಲ, ಅದು ಕೊಟ್ಟು ಮುಂದೆ ಬನ್ನಿ, ನಾವು ಸ್ನಾನಕ್ಕೆ ಕೊಳಕ್ಕೆ ಹೋಗೋಣ. ಫೈನಲಿ ಸ್ನಾನ ಮುಗೀತು, ಸ್ನಾನ ಮುಗೀತು. ಈಗ ಕೊಳದಿಂದ ಬನ್ನಿ ಮಾದಪ್ಪನ ದರ್ಶನ ಮಾಡೋಕ್ಕೆ ಹೋಗೋಣ. ಆದರೆ ಯಾಕಪ್ಪ ಅಂದರೆ ನೈಟ್ ಮಾಡಿದ್ದೀವಿ. ಬನ್ನಿ, ನಮ್ಮ ಸ್ವಾಮಿಗಳು ತಾವು ವಿಭೂತಿ ಬಳಸ್ಕೊಂಡು ಇವರು ನಮ್ಮ ಆಲ್ಬಮ್ ಸಾಂಗ್ನ ಹಾಡಿದ್ದಾರೆ. ಅವರು ಬಂದಿದ್ದರು ಮಾದಪ್ಪನ ದರ್ಶನ ಮಾಡೋಕ್ಕೆ ಮಾದೇಶ್ವರ ಬೆಟ್ಟಕ್ಕೆ. ಬನ್ನಿ, ಇವಾಗ ಹೋಗೋಣ. ನಮಗೆ ನೈಟು ಕೋಟಹಳ್ಳಿ ಸ್ವಾಮಿಗಳು ಹೇಳಿದರು, ಬೆಳಗಿನ ಜಾವ ಬನ್ನಿ, ಹೂದ ಅಲಂಕಾರ ಎಲ್ಲ ಮಾಡ್ತಾಯಿದ್ದೀವಿ. ಯಾರೂ ಅಲ್ಲ, ನಮ್ಮ ಚನ್ನಪಟ್ಟಣದವರೇ ಹೇಳಿದ್ದು ಕೋಟಹಳ್ಳಿ ಮಾದಪ್ಪ ಅಂತ. ನಿಮ್ಗೆ ಗೊತ್ತಿರ್ಬೋದು, ಆದರೂ ಹೇಳ್ತಾಯಿದ್ದೀನಿ. ಅವರು ಕ ಚನ್ನಪಟ್ಟಣದಿಂದ ಬಂದಿದ್ದರು ಬೆಟ್ಟಕ್ಕೆ, ವಿಶೇಷವಾದ ಪೂಜೆ ಇಕ್ಕಿ. ನೋಡಿ, ಇವರು ಅವ್ರ ಕಡೆಯವರೇನೆ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದಾರೆ. ನಾವು ಆಗಿರೋದು ಎಂಟೂವರೆ, ಎಂಟು ಮುಕ್ಕಾಲಾಯಿತು. ನಾವು ಬನ್ನಿ, ಇಲ್ಲೇ ಇದ್ದಾರಂತೆ, ನೋಡೋಣ. ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ, ಅದು ನಿಮಗೆ ತೋರಿಸ್ತೀನಿ. ನೋಡಿ, ಎಂಟೂವರೆ ಈ ಥರ ವೆದರ್ ಇದೆ. ಮಲಗಿರೋರು ಈಗ ಮಲಗಿದ್ದಾರೆ, ರೆಸ್ಟ್ ಮಾಡ್ತಾಯಿದ್ದಾರೆ. ನೋಡಿ, ಅದೇ ನಮ್ಮ ಕೋಟಹಳ್ಳಿ ಮಾದಪ್ಪ ಚನ್ನಪಟ್ಟಣದ ದೇವಸ್ಥಾನ ಇದೆ. ಚೆನ್ನಾಗಿದೆ, ಹೋಗಿ ವಿಸಿಟ್ ಮಾಡಿ. ಬಸವ ಇದೆ ನಿಮಗೆ, ಅದು ಸ್ಪೆಷಲಾಗಿ ತೋರಿಸ್ತೀನಿ ನಿಮಗೆ. ಬಸವ ನೋಡಿ ಯಾವ ಥರ ಅದು. ಬಸವದ್ದು ಒಂದು ಕಥೆನೇ ಇದೆ. ಯಾವ ಥರ ಅಂದರೆ, ಸ್ವಾಮಿಗಳು ಎಲ್ಲೋಗ್ತಾರೆ ಅಲ್ಲೇ ಹೋಗುತ್ತೆ, ಅವ್ರನ್ನ ಬಿಟ್ಟು ಐದು ನಿಮಿಷನೂ ಇರಲ್ಲ. ಬನ್ನಿ, ಆ ಬಸವ ಯಾವುದು ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದೇ ಬಸವ ಸ್ವಾಮಿಗಳ್ನ ನೋಡಿ ಇವರೇ. ನೀವು ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು ನೋಡಿರ್ತೀರ ಈ ಸ್ವಾಮಿಗಳ್ನ. ನೋಡಿ, ಇದೇ ಬಸವ. ಅವ್ರು ಎಲ್ಲೋಗ್ತಾರೆ ಅಲ್ಲೇ ಹೋಗುತ್ತೆ ಅದುವೇ. ಆ ಥರ ರೂಢಿ ಮಾಡಿದ್ದಾರೆ. ನೋಡಿ, ಅದು ಹೊಸ್ದಾಗಿ ಮಾಡಿಸಿರೋ ವಿಗ್ರಹ. ಮಾದಪ್ಪನ ಬೆಟ್ಟಕ್ಕೆ ಬಂದು ಪೂಜೆ ಮಾಡಿಸ್ತಾ ಇರೋದು. ಫಸ್ಟು ಮಾದಪ್ಪನ ಬೆಟ್ಟಕ್ಕೆ ಬಂದಿದ್ದಾರೆ.
ನೋಡಿ, ಆಲ್ರೆಡಿ ಪೂಜೆ ಆಗಿದೆ, ಹೂವಿನ ಅಲಂಕಾರನೂ ಮುಗ್ದಿದೆ. ಯಾವ ಥರ ಮಾಡಿದ್ದಾರೆ ಹೂವಿನ ಅಲಂಕಾರ ಅಂತ ಸಕ್ಕತ್ತಾಗಿ ಮಾಡಿದ್ದಾರೆ ಮಾತ್ರ. ಬನ್ನಿ, ಇದು ಪುಷ್ಪ ಅಲಂಕಾರ ಮತ್ತು ಹೂವನ ಮಾದಪ್ಪನಿಗೆ ಹಾಕ್ತಾರೆ. ತೋರಿಸ್ತೀನಿ ಯಾವ ಥರ ಇದೆ ಅಂತ. ಮತ್ತು ಸೂಪರಾಗಿದೆ ದೇವರು ನೋಡೋಕೆ ಮಾತ್ರ. ನೋಡಿ, ಎಷ್ಟ್ ಚೆನ್ನಾಗಿ ಮಾದಪ್ಪನಿಗೆ ಹೂವನ ಎಸ್ದು ಕೈ ಮುಗಿದು ಬನ್ನಿ. ನಾವು ಅವ್ರನ್ನ ಮೀಟ್ ಮಾಡ್ತೀವಿ, ಅದನ್ನು ಆದರೆ ವೀಡಿಯೋ ಹಾಕ್ತೀನಿ. ನಮ್ಮ ಚನ್ನಪಟ್ಟಣದವರು ಹೋಗ್ಬೇಕಾದ್ರೆ ಅವ್ರನ್ನೂ ಭೇಟಿ ಮಾಡಿ ಇದು ಮಾಡೋಣ. ನೋಡಿ, ಬೆಟ್ಟದಲ್ಲಿ ಅಲ್ಲಿದ್ದಲ್ಲೇ ಕ್ಲೀನ್ ಮಾಡ್ತಾರೆ. ಇನ್ನೂ ಹಾಕಿ ಐದು ನಿಮಿಷ ಆಗಿಲ್ಲ, ಆಗಲೇ ಕ್ಲೀನ್ ಮಾಡಿಬಿಟ್ರು. ಬನ್ನಿ, ಈಗ ಮುಂದೆ ಯಾವ ಥರ ಇದೆ ಅನ್ನೋ ಅಂತ ನಿಮಗೆ ತೋರಿಸ್ತೀನಿ ನಾನು. ನೋಡಿ, ಇಲ್ಲೊಂದು ಗಮನಿಸ್ಬೋದು ನೀವು, ಯಾವ ಥರ ಅಂದರೆ ಈ ಕಾರ್ತಿಕ ಸೋಮವಾರಕ್ಕೆ ಹಾಗೂ ದೀಪಾವಳಿ ಹಬ್ಬಕ್ಕೋಸ್ಕರ ಭಕ್ತಾದಿಗಳಿಗೆ ಒಂದು ವ್ಯವಸ್ಥೆ ಅಂತ ಮಾಡ್ತಾಯಿದ್ದಾರೆ ನೋಡಿ. ಇಲ್ಲಿ ಸೀಟೆಲ್ಲ ಹಾಕಿ ಒಂದು ಯಾವ ಥರ ಅಂದರೆ ಜನರು ದರ್ಶನ ನಿಂತ್ಕೊಳ್ಳೋಕ್ಕೆ, ಮಳೆ ಬಂದರೆ ಏನು ಪ್ರಾಬ್ಲಮ್ ಆಗಬಾರ್ದು ಅಂತ ಒಂದು ವ್ಯವಸ್ಥೆನ ಮಾಡ್ತಾಯಿದ್ದಾರೆ. ಸೀಟ್ ಹಾಕಿ ಮಾಮೂಲಿ ಒಂದು ಒಳ್ಳೆಯ ವ್ಯವಸ್ಥೆ ಇದೆ ಅಂತ ಹೇಳ್ಬೋದು ಇದನ್ನು. ಬನ್ನಿ, ಈಗ ನಾವು ದೇವಸ್ಥಾನ ಮುಂದೆ ಹೋಗಿ ಒಂದು ನಾಲ್ಕು ಫೋಟೋ ತೆಗ್ದು ವೀಡಿಯೋ ವೀಡಿಯೋ ಮಾಡಿಕೊಂಡು, ಹಾಗೆ ಇನ್ನೂ ಒಂದು ನಾನು ಹೇಳಿದ್ನಲ್ಲ ನಿಮಗೆ, ನಮ್ಮ ಹುಡುಗ ಒಂದು ಆಲ್ಬಮ್ ಸಾಂಗ್ ಮಾಡ್ತಾಯಿದ್ದಾನೆ ಅಂತ, ಅಲ್ಲಲ್ಲರ ಅಲ್ಲಲ್ಲಾದರೂ ಹಾಕು ಮೈಕಾರ ಅಂತ ಸಾಂಗು. ಆ ಸಾಂಗ್ದು ಒಂದು ಪ್ರಮೋಷನ್ ವೀಡಿಯೋ ಮಾಡಬೇಕಾಯ್ತು. ಬನ್ನಿ, ಅದನ್ನು ಮಾಡ್ತೀವಿ, ಅದನ್ನು ನಿಮಗೆ ತೋರಿಸ್ತೀನಿ ಯಾವ ಥರ ಮಾಡ್ತೀವಿ ಅಂತ. ಯಾವ ಥರ ಕಾನ್ಸೆಪ್ಟಪ್ಪ ಅದು ಅಂದರೆ, ನಾವು ಅಂದ್ಕೊಂಡೆ ಒಂದು ನಾಲ್ಕು ಜನದ ಕೈಲಿ ಹೇಳ್ಸಿದ್ರೆ ಒಂದು ಹತ್ತು ಜನಕ್ಕೆ ತಲುಪ್ತದೆ ಅಂತ ಒಂದು ಮನಸ್ಸಲ್ಲಿ. ಈಗ ಯಾರ್ಯಾರು ಇಲ್ಲಿ ಫೋಟೋ ಗ್ರೂಪಲ್ಲಿ ಹುಡುಗರು ಇರ್ತಾರಲ್ಲ, ಅವ್ರ ಕೈಲಿ ಹೇಳ್ಸೋದು. ಬನ್ನಿ, ಅದು ಯಾವ ಥರ ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಭಾನುವಾರ ಈ ಥರ ಇದೆ ಮಾದಪ್ಪನ ಬೆಟ್ಟ. ಹಾಗೆ ಹೇಳಿದ್ನಲ್ಲ ನಿಮಗೆ, ಕಾರ್ತಿಕ ಸೋಮವಾರ ಹಾಗೂ ದೀಪಾವಳಿಗೆ ಯಾವ ಥರ ಭಕ್ತಾದಿಗಳಿಗೆ ವ್ಯವಸ್ಥೆ ಮಾಡ್ತಾಯಿದ್ದಾರೆ ಅಂದರೆ ನೋಡಿ, ಇಲ್ಲೆಲ್ಲ ಆ ಸೈಡು ಇದೆ, ಆ ಸೈಡು ವ್ಯವಸ್ಥೆ ಮಾಡಿದ್ದಾರೆ. ಮಾಮೂಲಿ ಸೀಟು ಗೀಟು ಎಲ್ಲ ಹಾಕ್ತಾರೆ. ನೋಡಿ, ಇಷ್ಟು ಬಿಗಿ ಬಸ್ತಾಗಿ ತಿಂಗಳಾರುಗಟ್ಲೆಯಿಂದನೇ ಭಕ್ತಾದಿಗಳಿಗೆ ಒಂದು ವ್ಯವಸ್ಥೆ ಅಂತ ಮಾಡ್ತಾಯಿದ್ದಾರೆ. ನೋಡ್ತಾ ಇರ್ಬೋದು ಇಲ್ಲಿ. ನೋಡಿ, ಇದು ಬೆಟ್ಟದ ಮುಂಭಾಗ, ಮಾದೇಶ್ವರ ಬೆಟ್ಟದ ಮುಂಭಾಗ ನೋಡ್ತಾ ಇರ್ಬೋದು. ಎಲ್ಲ ಫೋಟೋಸು ವೀಡಿಯೋಸು ತೆಗ್ದು ಇದು ಮಾಡ್ತಾಯಿದ್ದಾರೆ. ಬನ್ನಿ, ನಾವು ಧೂಪ ಹಾಕಿ ಮಾದಪ್ಪನಿಗೆ ಕೈ ಮುಗಿದು ಬರೋಣ.
ನೋಡ್ತಾ ಇರ್ಬೋದು, ಜನ ಸ್ವಲ್ಪ ಮೀಡಿಯಮ್ ಆಗಿದ್ದಾರೆ. ಫುಲ್ಲು ಜನನೂ ಇಲ್ಲ, ಆ ಥರ ಅಲ್ಲ, ಮೀಡಿಯಮ್ಮಾಗೆ ಜನ ಬರ್ತಾ ಇರ್ತಾರೆ. ಆದರೆ ದೀಪಾವಳಿ ಟೈಮಲ್ಲಿ ಕಾಲಿಕ್ಕಾಗಲ್ಲ, ಕಾರ್ತಿಕ್ ಸೋಮವಾರದಲ್ಲೂ ಈ ಕಡೆ ಕಾಲಿಕ್ಕಾಗಲ್ಲ, ಜನ ಜಾಸ್ತಿನೇ ಇರ್ತಾರೆ. ಆದರೂ ಕಮ್ಮಿ ಏನಲ್ಲ ಈ ಜನ, ಸಾವಿರಾರು ಸಂಖ್ಯೆಯಲ್ಲಿ ಸೇರ್ತಾರೆ ಡೈಲಿ. ನೋಡಿ, ಇದು ಇದು ಯಾವ ಸೈಡ್ ಅಂತ ನೋಡಿ ನೀವು. ಇದು ಬಂದು ಬಲ ಎಡಭಾಗ ನೋಡ್ತಾ ಇರ್ಬೋದು. ಇದು ಅನ್ನದಾಸೋಹ ನೋಡಿ, ದಾಸೋಹ ಭವನ. ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಪ್ರಸಾದನ ಸೇವಿಸ್ತಾರೆ. ಹಿಂಗೋದ್ರೆ ಅಲ್ಲೋದ್ರೆ ನೀರಿನ ಕೊಳ, ಸ್ನಾನ ಮಾಡೋಕೆ ಹಿಂಗೆ ಹೋಗಿ ಬರ್ತಾರೆ. ನಾವು ಹೇಳಿದ್ವಲ್ಲ ಪ್ರಮೋಷನ್ ಮಾಡಿಸ್ಬೇಕಂತ, ಪ್ರಮೋಷನ್ನು ನಮ್ಮ ಮಾಡಿಸಿದ್ದೀವಿ. ಅಪ್ಪು ಟ್ರಾವೆಲರ್ ನೋಡಿ ಮಾದಪ್ಪ ಎಷ್ಟು ಚೆನ್ನಾಗಿದೆ ಅಂತ.